ಅಧಿಕಾರವನ್ನು ಪಡೆದುಕೊಂಡಂಥ ಸದ್ಭಕ್ತರಿಗೂ ಕಲಾವಂತರಿಗೂ ದಿನನಿತ್ಯವಾಗಿ ಬರುವಂತಹ ಸಹಸ್ರಾರು ಸಹಸ್ರ ಸಂಖ್ಯೆಯ ಭಕ್ತರ ಅಂತರಾತ್ಮದಲ್ಲಿ ವಿರಾಜಮಾನರಾಗಿರುವ ನಿಮ್ಮೆಲ್ಲರ ಆರಾಧ್ಯ ದೇವರಿಗೆ ಶರಣು ಶರಣಾರ್ಥಿಗಳು. ಅರ್ಧರಾತ್ರಿಯಲ್ಲಿ ಎದ್ದು ಹೋದವರೆಲ್ಲ ಗೌತಮ ಬುದ್ಧರಾಗುವರನಯ್ಯ, ಸನ್ಯಾಸ ಸ್ವೀಕರಿಸಿದವರೆಲ್ಲ ಶಂಕರಾಚಾರ್ಯರಾಗುವರೇನಯ್ಯ, ಉಪನಯನ ನಿರಾಕರಿಸಿದವರೆಲ್ಲ ಬಸವಣ್ಣನವರಾಗುವರೇನಯ್ಯ, ಶಾಸನ ಉಲ್ಲಂಘಿಸಿದವರೆಲ್ಲ ಗಾಂಧೀಜಿಯವರಾಗುವರೇನಯ್ಯ, ಅಧಿಕಾರವನ್ನು ನಿರಾಕರಿಸಿದವರೆಲ್ಲ ಅಥಣಿಯ ಶಿವಯೋಗಿಗಳಾಗುವರೇನಯ್ಯ, ದಿಗಂಬರತ್ವ ಪಡೆದವರೆಲ್ಲ ಸದ್ಗುರು ವಿಶ್ವಾರಾಧ್ಯರಾಗುವರೇನಯ್ಯ, ಸ್ವತಂತ್ರ ಧೀರ ಸಿದ್ದೇಶ್ವರ ನಿನ್ನ ಹೆಸರುಗಳವರೆಲ್ಲ ನೀನಾಗುವರೇನಯ್ಯ. ವಿಶ್ವಾರಾಧ್ಯರು ಮನುಕುಲದ ಉದ್ಧಾರಕರು, ಜಾತಿ ಮತ ಪಂಥ ಪಂಗಡಗಳೆನ್ನದೇ ಮಾನವ ಸಮಾಜವನ್ನು ಏಕಮುಖವಾಗಿ ಕರೆದುಕೊಂಡು ಹೋದಂಥ ತತ್ವಜ್ಞಾನಿಗಳು. ದೇಹ ಶಾಶ್ವತವಾದಂಥದ್ದಲ್ಲ, ಆತ್ಮದ ಅನುಭವ ಶಾಶ್ವತ ಅನ್ನುವಂತಹ ಉದಾತ್ತ ತತ್ವಕ್ಕೆ ಬಂದು ನಿಂತಂಥವರು ವಿಶ್ವಾರಾಧ್ಯರು. ಆತನ ತತ್ವಕ್ಕೆ ಪೂರಕವಾಗಿ ವಿಶ್ವಾರಾಧ್ಯರಿಗೆ ವಿಶ್ವಕ್ಕೆ ಆರಾಧ್ಯ ಪುರುಷನಾಗು ಅನ್ನುವಂಥ ಕೃಪಾಶೀರ್ವಾದವನ್ನು ಮಾಡಿದಂಥ ಬಗಳಾಮುಖಿಯ ಪೂಜೋತ್ಸವ ಕಾರ್ಯಕ್ರಮ ಸುಮಾರು ವರ್ಷಗಳಿಂದ ನಡೆದುಕೊಂಡು ಬರತಕ್ಕಂಥದ್ದಾಗ್ತಾ ಇದೆ. ಪ್ರತಿ ವರ್ಷನೂ ಕೂಡ ಒಂಬತ್ತು ದಿವಸಗಳು ಬರ್ತಿದ್ವು. ಪಂಡಿತರಾದಂತಹ ಶಾಸ್ತ್ರಿಗಳು ತಮ್ಮದೇ ಆದಂತಹ ಒಂದು ವಿದ್ವತ್ ವಾಕ್ಯದಲ್ಲಿ ಹೇಳಿದರು, ಸುಮಾರು ವರ್ಷಗಳಿಗೊಮ್ಮೆ ಹತ್ತುಗಳು ಪೂಜೆಗಳು ಬರ್ತಾವಂತ ತಿಳ್ಕೊಂಡು ಅವ್ರು ಹೇಳಿದರು. ಅದು ಹತ್ತು ಪೂಜಾ ಬರುವಂಥದ್ದು ಪುಣ್ಯ ಮತ್ತು ಹತ್ತು ದಿನದ ಪೂಜಾ ಮಾಡುವಂಥದ್ದು ಯೋಗ ಯೋಗ ಅಂತ ತಿಳ್ಕೊಂಡು ಪುರಾಣದಲ್ಲಿ ಉಲ್ಲೇಖ ಆದಂಥದ್ದಾಗಿದೆ. ವಿಶ್ವಾರಾಧ್ಯರು ದೇವಿಯನ್ನೇ ಯಾಕೆ ಆರಿಸಿಕೊಂಡ್ರು? ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಜ್ಞಾನರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಕ್ರಿಯಾರೂಪೇಣ ನಮ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ. ಅಂದರೆ ಬಹುಶಃ ಮಾಡಿ ಒಂದೊಂದು ದೇವರಲ್ಲಿ ಒಂದೊಂದು ಭಾವ ಕಾಣುವಂಥ ವ್ಯವಸ್ಥೆಯನ್ನ ಪುರಾಣ ಮುಖೇನ ಇತಿಹಾಸ ಮುಖೇನ ನಾವು ತಿಳಿದುಕೊಳ್ಳುವಂಥವ್ರಾಗ್ತೀವಿ.
ವಿಶ್ವಾರಾಧ್ಯರು ದೇವಿಯನ್ನು ಯಾಕೆ ಆಯ್ಕೆ ಮಾಡಿಕೊಂಡ್ರಂತ ಕೇಳಿದ್ರೆ, ಸರ್ವಭೂತೇಶು ಕಾಣುವಂಥ ಭೂತ ಪ್ರಪಂಚದಲ್ಲಿ ಎಲ್ಲ ಭೂತಗಳಿಗೂ ಕೂಡ, ಎಲ್ಲ ಜೀವ ಜಂತುಗಳಿಗೂ ಕೂಡ ಶಕ್ ಶಕ್ತಿದಾಯಕವಾಗಿರತಕ್ಕಂಥ ಶಕ್ತಿ ದೇವತೆ ಯಾರಂತಂದ್ರೆ ದೇವಿ. ಅದಕ್ಕೆ ಅವರನ್ನ ಇವರನ್ನ ಪೂಜೆ ಮಾಡೋದಕ್ಕಿಂತ ಆ ತಾಯಿಯನ್ನ ಪೂಜೆ ಮಾಡಿದ್ರಾಯ್ತು, ಸಮಸ್ತ ಭೂತ ಪ್ರಕೃತಿಗೇ ನನ್ನ ಒಂದು ಆರಾಧನೆ ಆಗ್ತಾ ಅನ್ನತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ವಿಶ್ವಾರಾಧ್ಯರು ದೇವಿಯಡಿಗೆ ಬಂದರು. ಬಂದು ಸುಮಾರು ವರ್ಷ ಒಂಟಗಾಲಿನ ಮೇಲೆ ನಿಂತು ತಪೋನುಷ್ಠಾನ ಮಾಡಿದರು ಅಂತ ಕೇಳಿದ್ವಿ ನಾವು. ಮೂರು ವರ್ಷ ವಿಶ್ವಾರಾಧ್ಯರು ಒಂಟಗಾಲಿನ ಮೇಲೆ ನಿಂತು ತಪಸ್ಸನ್ನು ಆಚರಣೆ ಮಾಡಿದರು. ಶರೀರದ ಭಾವ ಬಲಿತಾಗ, ತಪಸ್ಸು ಪರಿಪಕ್ವಗೊಂಡಾಗ, ವಿಶ್ವಾರಾಧ್ಯರು ಪ್ರಜ್ಞೆ ತಪ್ಪಿ ನೆಲಕ್ಕೆ ಬಿದ್ದಾಗ ದೇವಿ ಪ್ರತ್ಯಕ್ಷಳಾಗಿ ಬಂದು, ಕಂದ ವಿಶ್ವಾರಾಧ್ಯ, ಈ ಕಲಿಯುಗದಲ್ಲಿ ಇಷ್ಟು ಕಠೋರವಾದಂಥ ತಪಸ್ಸನ್ನು ನನ್ನ ಸಲಿಂದ ಯಾಕೆ ಮಾಡಿದಪ್ಪ ನೀನು ಅಂತ ಕೇಳ್ತಾಳ. ಅವಾಗ ವಿಶ್ವಾರಾಧ್ಯರಂತಾರ, ನಾ ತಪಸ್ಸು ಮಾಡ್ಬೇಕಂತ ಮಾಡಿದ್ದೆ, ನೀ ಬರ್ಬೇಕಂತ ನಾ ಮಾಡಿಲ್ಲ ಅಂತ ನಿರ್ಮೋಹತ್ವದಿಂದ ನುಡಿತಾರೆ ವಿಶ್ವಾರಾಧ್ಯ. ನಾನು ಬೇಕನ್ನುವಂಥ ಭಾವದಿಂದ ಅಲ್ಲ. ಸಿಂಹದಿಂದ ಇಳಿದು ಬಂದು ಸಣ್ಣ ಮಗುವಿನನ್ನ ಎತ್ತುಕೊಂಡಂತೆ ವಿಶ್ವಾರಾಧ್ಯರನ್ನ ಎತ್ತುಕೊಂಡು ನಿನಗೇನು ಬೇಕಂತ ಕೇಳಿದಾಗ ಅಳುವಂಥ ಮಗ ಅಂಬೆಗಾಲು ಹಿಡ್ಕೊಂತ ಮುಂದಕ್ಕೆ ಹೋದಂಗ ವಿಶ್ವಾರಾಧ್ಯರು ಮುಂದಕ್ಕೆ ಹೋಗಿ ಅಂತಾರ, ಬರಕ್ಕೆ ಬಂದಿದಿ, ಏನು ಬೇಕೆನ್ನುವಂಥ ಮಾತನ್ನು ಹೊತ್ತುಕೊಂಡು ಬಂದಿದೆಲ್ಲ, ಅದು ನನಗೆ ಬೇಕಾಗಿಲ್ಲ, ಸಾಕು ಬೇಕನ್ನುವಂಥ ಮಾತನ್ನು ಏಕ ಮಾಡಿದಂಥ ನನಗೆ ನೀ ಏನು ಕೊಡ್ಲಕ್ಕೆ ಬಂದಿದಿ, ಮೊದಲು ದೂರ ಹೋಗು ಅಂದ್ರೆ ಅದು ವಿಶ್ವಾರಾಧ್ಯರು. ಎಂಥ ನಿರ್ಮೋಹ ಭಾವ ಇರಬೇಕು ನೋಡ್ರಿ. ಅವಾಗ ವಿಶ್ವಾರಾಧ್ಯರು ಎತ್ಕೊಂತಾಳ, ವಿಶ್ವಾರಾಧ್ಯರು ಎತ್ಕೊಂಡು ಹೇಳ್ತಾಳ, ಕಲಿಯುಗದಲ್ಲಿ ಇಷ್ಟು ಕಠೋರತಮವಾದಂಥ ತಪಸ್ಸು ಯಾರು ಮಾಡಿದ್ದಿಲ್ಲಪ್ಪ, ನೀನು ಮಾಡಿದಂತಂದ ಬಳಿಕ ನಾ ಬೇರೆ ಅಲ್ಲ, ನೀ ಬೇರೆ ಅಲ್ಲ, ನೀ ಎಲ್ಲಿರ್ತೀನಿ ನಾನು ಅಲ್ಲೇ ಇರ್ತೀನಿ, ನೀನು ಅಂದದ್ದೇ ವಾಕ್ಯ ಸರಿಯಾಗಲಿ ಅನ್ನತಕ್ಕಂಥ ಆಶೀರ್ವಾದವನ್ನು ವಿಶ್ವಾರಾಧ್ಯರು ಇದು ದೇವಿ ವಿಶ್ವಾರಾಧ್ಯರಿಗೆ ಕೊಟ್ಟು ಅದೃಶ್ಯಳಾಗಿ ಬಿಡ್ತಾಳ. ನಾನು ಎಲ್ಲಿ ಇರಂಗಿಲ್ಲಪ್ಪ, ನಿನ್ನ ದೇಹದಲ್ಲಿ ಇರ್ತೀನಿ, ಕಲಿಯುಗದಲ್ಲಿ ನನ್ನ ಹಾಗೆ ನೀವು ಪುರುಷ ರೂಪದ ದೇವಿಯಾಗಿ ಮೆರಿ ಅಂತ ತಿಳ್ಕೊಂಡು ದೇವಿ ವಿಶ್ವಾರಾಧ್ಯರಲ್ಲಿ ಒಂದಾಗ್ತಾಳ. ಅಂಥ ಕಲಿಯುಗದಲ್ಲಿ ವಿಶ್ವಾರಾಧ್ಯರು ದೇವಿಯನ್ನು ಒಲಿಸಿಕೊಂಡು ಬಂದು ಇಲ್ಲಿ ಹಲವಾರು ಪವಾಡಗಳನ್ನು ಮಾಡುತ್ತಾ ಉಳ್ಕೊಂಡಂಥ ಸಂದರ್ಭದಲ್ಲಿ ಅವರ ಕೊನೆಯ ಸಮಯದಲ್ಲಿ ಎಲ್ಲ ಅಣಿಮಾದಿ ಅಷ್ಟಸಿದ್ಧಿಗಳು, ಅಣಿಮಾ ಸಿದ್ಧಿ, ಮಹಿಮಾ ಸಿದ್ಧಿ, ಗರಿಮಾ ಸಿದ್ಧಿ, ಲಗಿಮಾ ಸಿದ್ಧಿ, ಪ್ರಾಪ್ತಿ, ಪ್ರಾಕ್ಷಮ್ಯ, ವಶತ್ವ, ಈಶತ್ವ ಎಲ್ಲವೂ ಕೂಡ ಆಯ್ತಲ್ಲಪ್ಪ. ಇಷ್ಟು ಕಲಿಯುಗದಲ್ಲಿ ಐದು ಸಾವಿರ ವರ್ಷಗಳ ಪರ್ಯಂತರವಾಗಿ ನಮ್ಗೆ ಯಾರೂ ಒಂದೇ ಜನ್ಮದಲ್ಲಿ ಒಲಿಸಿಕೊಂಡಿದ್ದಿಲ್ಲ. ಆದಿಶಕ್ತಿಯ ಪರಾಶಕ್ತಿಯ ಒಂದು ಕೃಪಾಶೀರ್ವಾದದಿಂದ ನಾವು ಎಂಟು ಜನರು ಕೂಡ್ಕೊಂಡು ನಿನ್ನಲ್ಲಿ ಸೇವಾ ಮಾಡ್ಕೊಂತ ಬಂದೀವಿ, ಸೇವಾ ಮಾಡೀವಿ ನಾವು. ಆದ್ರೆ ನಮಗ ಇಲ್ಲಿಂದ ನಿನ್ನಿಂದ ಬಿಟ್ಟು ಹೋಗ್ಲಕ್ಕ ಅಪ್ಪಣೆ ಕೂಡ ಅಂದಾಗ ವಿಶ್ವಾರಾಧ್ಯರು ಎದ್ದು ದೂರ ಹೋಗಿ ನಿಂದಿರ್ತಾರ. ನೀವು ನೀವು ಬರ್ಬೇಕಂತ ತಿಳ್ಕೊಂಡು ನಾ ಏನು ಅಂಗಾಲಾಚಿ ಬಂದಂತ ಕೇಳಿಲ್ಲ ನಿಮಗ. ಆಕಿನ ಅಪ್ಪಣೆ ಅಂತ ನೀವು ಬಂದಿರಿ ಅಂತಂದ ಬಳಿಕ ನಾ ಹೋಗನ್ನೋರಿಗೂ ಕೂಡ ನೀವು ಹೋಗಬಾಡ್ರಿ, ಇಲ್ಲೇ ಬಿದ್ಕೊಂಡಿರ್ರಿ ಅಂತಂದ್ರ ಅಂತ ವಿಶ್ವಾರಾಧ್ಯರಿಗೆ. ಅಣಿಮಾದಿ ಅಷ್ಟ ಸಿದ್ಧಿಗಳಿಗೆ ನೀವು ಇಲ್ಲೇ ಬಿದ್ದುಕೊಂಡಿರ್ರಿ ಅಂತ ತಿಳ್ಕೊಂಡಂದಾಗ ಅವಂತಂತ ಆಯ್ತಪ್ಪ ನನಗೆ ಸ್ಥಾನ ಕೊಡು ಅಂತ ತಿಳ್ಕೊಂಡಂದಾಗ ಇವು ಅಷ್ಟ ಸಿದ್ಧಿಗಳನ್ನು ಈಗೇನು ಈ ಸಿದ್ಧಿ ಕಟ್ಟಿ ಮ್ಯಾಗ ಪುರಾಣ ಪ್ರವಚನ ಏನ್ ನಡೆದಲ್ಲ, ಆ ಪಾರಾಯಣ ನಡೆದಂಥ ಕಟ್ಟಿಯಲ್ಲಿ ವಿಶ್ವಾರಾಧ್ಯರು ಸ್ವತಃ ಒಂದೊಂದು ಸಿದ್ಧಿಗಳಿಗೆ ಒಂದೊಂದು ಸ್ಥಾನವನ್ನು ಕೊಟ್ಟು ದಿನಾಲು ಇದು ಸಿದ್ಧಿ ಇದು ಸುತ್ತ ತಿರುಗ್ತಿದ್ರಂತ ಕೈಯಾಗ ಕಲ್ಲು ಹಿಡ್ಕೊಂಡು. ನಾ ಏನ್ ನಿಮ್ಗೆ ಕರೆದಿದ್ದೇನು, ನಾ ಎಲ್ಲಿರ್ತೀನಿ ಅಲ್ಲಿರ್ಬೇಕು ನೀವು, ನನ್ನ ಜಾಗ ಬಿಟ್ಟು ಹೋಗೋದಿಲ್ಲ ಅಂತ ತಿಳ್ಕೊಂಡು ಸುತ್ತ ಕಲ್ಲು ಹಿಡ್ಕೊಂಡು ತಿರುಗಾಡ್ತಿದ್ದಂತ ಅವರ ಅಂತಿಮ ಕಾಲ. ಶರೀರ ಹೋಗೇಬೇಕಲ್ಲ, ಆ ಶರೀರ ಹೋಗೋದಕ್ಕಿಂತ ಪೂರ್ವದಲ್ಲಿ ನಮ್ಮ ಶಾಸ್ತ್ರಗಳು ಹೇಳಿದಂತೆ ನಿರ್ವಿಕಲ್ಪ ಸಮಾಧಿಸ್ಥರಾಗಬೇಕಂತ ತಿಳ್ಕೊಂಡು ಮನ್ಸದ ಮ್ಯಾಗ ಕುಂತಂತ ವಿಶ್ವಾರಾಧ್ಯರು ಶಿವರಾತ್ರಿಯ ಒಂದು ಸಮಯ ರಾತ್ರಿ ಎರಡು ಗಂಟೆ ನಲವತ್ತು ಮೂರು ನಿಮಿಷಕ್ಕೆ ತಮ್ಮ ಎಡಗೈ ತಿಕ್ಕೊಂಡು ನೋಡ್ಕೊಂಡ್ರಂತ. ಹಿಂಗ ನೋಡ್ಕೊಂಡು ಧಡ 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 ಎದ್ದು ಒಳಗೆ ಹೋಗಿ ಇನ್ನೇನು ಕಲ್ಲು ಎಳ್ಕೋಬೇಕನ್ನೋರೊಳಗಾಗಿ ಆ ಎದುರಿನ ಮಠದ ವಿರೂಪಾಕ್ಷ ಸ್ವಾಮಿ ಅನ್ನಂತ ಬಂದು, ಓಹೋ ಅಪ್ಪವರು ಒಳಗೆ ಹೋಗ್ಲಕತ್ತಾರ, ಸಮಾಧಿಸ್ಥರ ಆದ್ರಂತಂದ್ರೆ, ಯಾಕಂದ್ರೆ ಅಪ್ಪವ್ರಿಗೆ ಕಾಯ್ಲಾಕ ಸಕ್ರಪ್ಪ ಗೌಡ್ರು ಅಲ್ಲಲ್ಲಲ್ಲೇ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಕುಂದರ್ಸಿದ್ರಂತೆ. ಯಾಕಂದ್ರೆ ಯಾರೋ ರಾತ್ರಿಗೆ ಬಂದು ವಿಶ್ವಾರಾಧ್ಯರನ್ನು ಹೊತ್ಕೊಂಡು ಹೋಗ್ತಾರ, ಆ ಗಂಟು ಕಾಯ್ಬೇಕಂತ ತಿಳ್ಕೊಂಡು ಅಲ್ಲಲ್ಲಲ್ಲಿ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಕುಂದರ್ಸಿದಾಗ ಮತ್ತೆ ಮುತ್ತವ್ರು ಇವತ್ತು ಹೋದ್ರಂತಂದ್ರೆ ನಾಳೆ ಬಂದು ನಮ್ಮ ಗೌಡ ಕೇಳಂಗಾನ ಅಂತ ತಿಳ್ಕೊಂಡು ಹೋಗಿ ವಿಶ್ವಾರಾಧ್ಯರಿಗೆ ಹಿಡಿದಾಗ ವಿಶ್ವಾರಾಧ್ಯರಿಗೆ ಬಾಹ್ಯ ಪ್ರಪಂಚದ ಅರಿವಾಯ್ತು. ಈ ಕಡೆ ಎಚ್ಚರ ಆಯ್ತು. ಲೇ ಸ್ವಾಮಿ, ನನಗೆ ಯಾಕೆ ಎಚ್ಚರ ಮಾಡಿದಲೆ ಅಂತ ಕೇಳಿದ್ರಂತ ವಿಶ್ವಾರಾಧ್ಯರು. ಎಪ್ಪತ್ತು ವರ್ಷದಲ್ಲಿ ಈ ಸಮಯನ್ನ ಒಪ್ಪಿಟ್ಟು ಹೆಪ್ಪಿಟ್ಟು ಕಾಯ್ದಿದ್ದೆ ನಾನು. ಈ ಸಮಯದಲ್ಲಿ ದೇಹ ಆತ್ಮ ಬೇರೆ ಮಾಡಿ ಇಲ್ಲಿ ಕುಳಿತಿದ್ದೆ ಅಂತಂದ್ರೆ ನನ್ನ ತಪ ಪ್ರಭಾವದಿಂದ ಯಾರು ನನ್ನ ಕ್ಷೇತ್ರಕ್ಕೆ ಬಂದು ನನ್ನ ಸಮಾಧಿ ಎದುರು ನಿಂತ ಅಪ್ಪ ಅಂತ ಕರಿತಾರ ಓ ಅಂತಿದ್ಲೇ ಸ್ವಾಮಿ, ತಪ್ಪಿಸಿದಿ ಅಂತ ಹೇಳಿದಂತ ವಿಶ್ವಾರಾಧ್ಯರು.
ಆ ಸ್ವಾಮಿಯವರಿಗೆ ಲೆಕ್ಕ ಹೊಡಿತಂತ ಅಲ್ಲೇ ಬಿದ್ದಾಗ ವಿಶ್ವಾರಾಧ್ಯರು ಆಯ್ತಲೇ ಇನ್ನು ಐದು ದಿವಸ ಬಿಟ್ಟು ಹೋಗ್ತೀನಿ ಅಂತ ತಿಳ್ಕೊಂಡು ಹೊರ ಬಂದಾಗ ಸ್ವಾಮಿ ಕಾಲು ಹಿಡಿದು ಕೇಳಿದಂತಪ್ಪ, ನಿಮ್ಮ ಆತ್ಮಜ್ಞಾನದ ತತ್ವದ ಕುರುಹಿನ ನಡೆ ನನಗೆ ತಿಳಿಲ್ಲ, ಅದಕ್ಕೆ ನಾನು ಯಾವುದೋ ಭಾವ ಇಟ್ಟುಕೊಂಡು ಕೇಳಿದೆ ಅಂತಂದಾಗ ಮುತ್ತವ್ರಂದ್ರಂತ, ಆಯ್ತಲೇ ಭಾವಬ್ರಹ್ಮನಾಗಿರ್ತೀನಿ, ಜ್ಯೋತಿರ್ಬ್ರಹ್ಮನಾಗಿರ್ತೀನಿ, ಬಯಲ್ ಬ್ರಹ್ಮನಾಗಿರ್ತೀನಿ, ಯಾರು ಬಂದು ಹ್ಯಾಂಗಿರ್ತಾರ ಅವರಂಗ ನಾ ಇರ್ತೀನಿ ಅಂತ ಹೇಳಿದ್ರಂತ ವಿಶ್ವಾರಾಧ್ಯರು. ಹಂಗ ಮತ್ತೆ ಬಂದು ಕುಂತಾಗ ಮರುದಿವಸ ಸಕ್ಕರಪ್ಪ ಗೌಡ್ರಿಗೆ ಗೊತ್ತಾಯ್ತು. ಬಂದು ವಿಶ್ವಾರಾಧ್ಯರ ಎದುರು ಕೈ ಜೋಡಿಸಿ ಬಂದು ನಿಂತಾಗಪ್ಪ, ನೀವು ಹೋಗತಕ್ಕಂಥ ಶರೀರ ಬಿಟ್ಟು ಹೋಗ್ತದ, ಆದ್ರ ನನಗ ನಿನ್ನ ನಂಬಿದಂಥ ಭಕ್ತರಿಗೆ ಏನು ಕೊಡ್ತೆ ಅಂತ ಕೇಳಿದಾಗ ವಿಶ್ವಾರಾಧ್ಯ ಅಂದ್ರ ತಲೆ ಸಕ್ಕರೆ ಅಸ್ಥಿರವಾದಂಥದ್ದು ಬೇಡಲೇ, ಸ್ಥಿರವಾದಂಥದ್ದು ಕೊಡ್ತೀನಿ. ಈ ಅಷ್ಟಮ ಸಿದ್ಧಿಗಳಲ್ಲಿ ಯಾರು ದಿನನಿತ್ಯದಲ್ಲಿಯೂ ಕೂಡ ದರ್ಶನ, ಸ್ಪರ್ಶನ, ಸಂಭಾಷಣೆಯೊಂದಿಗೆ ನನ್ನೊಂದಿಗೆ ಏಕತ್ವ ಭಾವದಿಂದ ಇರ್ತಾರ ಅವರಿಗೆ ಬೇಡಿದವರಿಗೆ ಬೇಡಿದ್ದನ್ನು ಕೊಡ್ತೀನಿ. ಯಾರು ಬೇಡದಂಥವ್ರು ಈ ಕಟ್ಟಿ ಸುತ್ತ ತಿರುಗಾಡಿ ಸಮಾಧಿ ನೋಡಿ ಹೋಗಲೇ ಅವರ ಮನಸ್ಸಿನ ಇಚ್ಛೆ ಪೂರೈಸ್ತೀನಿ ಅಂತ ತಿಳ್ಕೊಂಡು ವಿಶ್ವಾರಾಧ್ಯ ಹೇಳಿದ್ರಂತ. ಅಂತಹ ಪರಿಕಲ್ಪನೆಗೆ ಅನುಗುಣವಾಗಿ ಆ ಅಷ್ಟಮ ಸಿದ್ಧಿಗಳನ್ನು ಸ್ಥಾಪನೆ ಮಾಡಿದಂಥ ಪುಣ್ಯಾತ್ಮರ ಒಂದು ಸ್ಮರಣೆ, ಅವರ ಅಷ್ಟು ನಡ್ಕೊಂಡಾರ ಅಂತ ತಿಳ್ಕೊಂಡಂದ್ರೆ ನಾವೆಲ್ಲ ಶಾಸ್ತ್ರಿ ಬಳಗದವ್ರನ್ನ ಕರ್ಕೊಂಡು ಕೇಳಿದೆ, ವಿಶ್ವಾರಾಧ್ಯರು ದೇವಿ ಸಲಿಂದ ಎಷ್ಟು ಜನ್ಮ ಕಳೆದರೋ ಗೊತ್ತಿಲ್ಲ, ಈ ಜನ್ಮದಲ್ಲಿ ದೇವಿ ನಮಗ್ ಭೇಟಿ ಆಗ್ತಾಳೋ ಏನೋ ಗೊತ್ತಿಲ್ಲ, ಆಕಿ ನಮಗ್ ಭೇಟಿ ಆಗೋದೂ ಬೇಡ. ಯಾಕಂತಂದ್ರೆ ದೇವಿನ ಒಲಿಸಿಕೊಂಡು ತಾನೇ ದೇವಿಯಾದಂಥ ವಿಶ್ವಾರಾಧ್ಯರ ಭೇಟಿ ಆದ್ರೆ ಸಾಕು, ನಮ್ಮ ಜನ್ಮ ಪಾವನ ಆಗ್ತಂತ ತಿಳ್ಕೊಂಡು ಆ ವಿಚಾರವನ್ನ ತಿಳಿಸಿ ಅವರು ನಡೆದುಕೊಂಡು ಬಂದಂಥ, ಅವರು ಆಚರಣೆ ಮಾಡಿಕೊಂಡು ಬಂದಂಥ ಈ ಪುರಾಣ ಪಾರಾಯಣ ಮೊದಲಲ್ಲಿ ಒಳಗೆ ಮಾಡ್ತಿದ್ದ ನಂತರ ಇದು ದೇವಿ ಸ್ಥಾಪನೆ ಆದ ನಂತರ ಪ್ರಾಪ್ತಿ ಸಿದ್ಧಿ ಊರ್ಧ್ವಮುಖವಾಗಿ, ಅಂದ್ರೆ ಎಲ್ಲಿ ಪ್ರಾಪ್ತಿ ಸಿದ್ಧಿ ಇರ್ತದ ಆ ಪ್ರಾಪ್ತಿ ಸಿದ್ಧಿಯ ಸ್ಥಾನದಲ್ಲಿ ಬಗಳಾಮುಖಿಯನ್ನು ಸ್ಥಾಪನೆ ಮಾಡಿ ಇಲ್ಲಿ ಅವರ ಪ್ರಾರ್ಥನೆ, ನಿತ್ಯ ಸ್ತೋತ್ರ, ಜಪ ತಪಾದಿಗಳು ನುಡಿತಕ್ಕಂಥ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೆದುಕೊಂಡು ಬಂದಂಥದ್ದಾಯಿತು. ಸುಮಾರು ಹತ್ತು ದಿನಗಳಿಂದ ನಡೆದುಕೊಂಡು ಬಂದಂಥ ಈ ಕಾರ್ಯಕ್ರಮ ಶುರುವಿಂದ ಹಿಡ್ಕೊಂಡು ಬಹಳ ವೈಭವದಿಂದ ನಡ್ಕೊಂಡು ಬಂದದ. ಸುಮಾರು ಸಾವಿರಾರು ಜನ, ಕುಂದ್ರಲಾಕ ಜಾಗ ಇಲ್ಲ, ನಿಂದ್ರಲಾಕ ಜಾಗ ಇಲ್ಲ, ಮಳೆ ಮ್ಯಾ ಮ್ಯಾ ಬ ಕೊಡೋಕೆ ಜಾಗ ಇಲ್ಲ, ಮ್ಯಾಗ ಮಳೆ ಹಂಗೆ ಬರ ಬರಕತ್ತದ. ನಾ ಒಂದು ದಿವಸ ಅಂದ್ರೆ ಬಹುಶಃ ಮಾಡಿ ಶುಕ್ರವಾರ ಏನು ಶನಿವಾರ ಇರ್ಬೋದು, ನಾನೇನು ಪೂಜೆ ಕುಂದ್ರಕತ್ತೀನಿ, ಬಸವರಾಜ ಶಾಸ್ತ್ರಿ ಮತ್ತು ಮಹಾದೇವ್ ರೆಡ್ಡಿ ಬಂದರು. ಏನು ಮಳೆಪ್ಪ, ಮಳೆ ಕಾಲ ಸಾಕಾಗ್ಯದಂದ್ರೆ. ಲೇ ಮಾದ ಮಾ ಏ ಬಸವ ಅಂತ ಕರೆದು, ಯಾಕಂದ್ರೆ ಮಾದೇವ್ ಕರ್ಕೊಂಡು ಹೋಗು, ಚೆನ್ನಾಗಿ ಹೇಳು, ಈ ಮಠದಾಗ ಒಂದು ಪದ್ಧತಿ ಅದು. ಏನು ಪದ್ಧತಿ ಅಂದ್ರೆ ಎಷ್ಟೇ ದಿವಸ ಮಳೆ ಇಲ್ಲ ಅಂದ್ರೆ ವಿಶ್ವಾರಾಧ್ಯರು ಇಲ್ಲಿ ಹಿಡ್ಕೊಂಡು ಕುಂತಂದು ಯಾವಾಗಲೂ ಇಲ್ಲಿ ಈ ಬಸವಣ್ಣಗೆ ಹಿಡ್ಕೊಂಡು ಕುಂದಿರ್ತಿದ್ರಂತ ಇಲ್ಲಿದ್ದಂಥ ಬಸವಣ್ಣ.
ಈ ಮೊನ್ನೆ ಹೋದ ಹೋದ ಸಲ ಒಂದು ತಿಂಗಳು ಮಳೆ ಇಲ್ಲ ಅಂದಾಗ ನಮ್ಮ ಹಿರಿಯರು ಎಲ್ಲ ಮಂದಿ ಕರ್ಕೊಂಡು ಬ ಮಳೆ ಬೇಕ್ರಪ್ಪ ಮಳೆ ಬೇಕ್ರಿ ಅಂದ್ರೆ ನೋಡಪ್ಪ ಅಂದೆ. ಒಂದು ದಿವ್ಸ ಹೋಯ್ತು, ಎರಡು ದಿವ್ಸ ನೋಡಮ್ಮ ಅನ್ನೋ ಮಾತು ಬ್ಯಾಡ್ರಿ ಅಪ್ಪ, ಮಳೆ ಬೇಕಂದ್ರೆ ನೀವು ಏನೋ ನಮಸ್ಕಾರ ಮಾಡಿ ಏನೋ ಮಾಡ್ತಾರಲ್ಲ ಹಂಗೆ ಮಾಡ್ರಿ ಅಂದ್ರೆ ಆಯ್ತು ಅಂದೆವು. ಗದ್ದಿಗೆ ಮ್ಯಾಗ ಹೋಗಿ ನಮಸ್ಕಾರ ಮಾಡಿ ಬರ್ರಪ್ಪ, ಬಂದು ಮ್ಯಾಕ ಮಾರಿಗೆ ಇಡ್ರಿ ಅಂತ ತಿಳ್ಕೊಂಡಂದ ಇಟ್ಟು ಭವಿಷ್ಯ ಮಾಡಿ ಸುಮಾರು ವರ್ಷ ಆದರೂ ಕೂಡ ಒಂದಿನ ಎರಡು ದಿನದಾಗೆ ಮಳೆ ಬಂದು ಬಿಡುತ್ತೆ. ದೊಡ್ಡ ಮಳೆ, ನಿಮ್ಗೆ ಏಟ್ ಬೇಕಾಟ. ಊರನವ್ರು ಬಂದು ತಲೆ ತೋರಿಸ್ಕೊಂಡೆ, ಬ್ಯಾಡ್ರಪ್ಪ ಮ್ಯಾ ಮತ್ತೆ ಸೀದಾ ಕುಂದ್ರಿಸ್ಬಿಡ್ರಿ ಅಂತೇಳಿ. ಮಳೆ ಬರ್ಬೇಕಾದ್ರ ಬಸವಣ್ಣ ಮ್ಯಾಗ ಕುಂದರ್ಸ್ಬೇಕು, ಅದನ್ನ ನಿಂದ್ರಿಸ್ಬೇಕಾದ್ರೆ ಹೆಂಗೆ ಮಾಡ್ಬೇಕು? ಅದ್ರ ಮಂತ್ರನೂ ಗೊತ್ತಿಲ್ಲ, ದಾರಿನೂ ಗೊತ್ತಿಲ್ಲ ನಮ್ಗೆ. ಅದಕ್ಕೆ ನಾಂದೆ ಮ್ಯಾಕ ಮಳೆ ಮ್ಯಾಕ ಅವನಿಗೆ ಮಾರಿ ಮಾಡಿ ಕುಂದ್ರಿಸಿದ್ರೆ ಮಳೆ ಬಂದದ್ದು ನಮಗೆ ಗೊತ್ತದ. ಇವಾಗ ಸಾಕಂತ ತಿಳ್ಕೊಂಡು ಈ ಕಡೆ ತೆಳಗ್ ಮಾರಿ ಮಾಡಿ ಕುಂದ್ರಸ್ರಿ ನೋಡಮ್ಮ ಅಂತ ತಿಳ್ಕೊಂಡು ಮೊದಲನೇ ಪ್ರಯೋಗ ಮಾಡಿದೆವು. ನಮ್ಮ ಪುರಾಣ ಮುಗಿಯತನ ಮಳೆ ಬರಲಿಲ್ಲ, ಸಾಕಂದೆವು ನಾವು. ಮತ್ತು ಇದಾಯ್ತು, ಮತ್ತು ಮುಂದೆ ಏನು ಮಾಡ್ತಾನೋ ಅವ್ರಿಗೆ ಬಿಟ್ಟಂಥ ವಿಷಯ. ಒಟ್ಟಾರೆ ಈ ಒಂದು ಕಾರ್ಯಕ್ರಮ ಬಹಳ ವೈಭವದಿಂದ ಆಯಿತು. ಸುಮಾರು ಸಾವಿರಾರು ಜನ ದಿನಾಲು ಬರತಕ್ಕಂಥವ್ರು ಆಗ್ತಾರೆ. ಜನ ಬರೋದು ದೊಡ್ಡದಲ್ಲ, ಅವ್ರಿಗೆ ವ್ಯವಸ್ಥೆ ಮಾಡಬೇಕು. ವ್ಯವಸ್ಥೆ ಮಾಡ್ಬೇಕಂತ ತಿಳ್ಕೊಂಡಂದ್ರೆ ದಿನಾಲೂ ಕೂಡ ಪ್ರಸಾದ ಇರಬೇಕು. ಪುರಾಣ ಅಂದ್ರೆ ಹಿಂದೆ ಪರಾಯಣ ಇರಬೇಕಂತ, ಪುರಾಣ ಪಾರಾಯಣ ನಡೆದ್ರೆ ದಾಸೋಹದಲ್ಲಿ ಪ್ರಸಾದ ಇರಬೇಕು. ಹೀಗೆ ಹತ್ತು ಹಲವಾರು ವಿಚಾರಗಳವ ಹೇಳ್ತಕ್ಕಂಥ ಸಮಯ ಅಲ್ಲ. ಅಂಥ ಒಂದು ವಿಚಾರದಲ್ಲಿ ಪ್ರತಿಯೊಬ್ಬರನ್ನು ಕೂಡ ಒಬ್ಬೊಬ್ಬರು ಒಂದೊಂದು ದಿನ ಪೂಜಾ ಸೇವಾ ವಹಿಸಿಕೊಂಡು ಸುರುವಿನ ದಿವಸ ನಮ್ಮ ವೆಂಕಟಾಪುರದ ವಿಶ್ವ ವಿಶ್ವಾರಾಧ್ಯ ಆನಂದಾಶ್ರಮದ ವಿಶ್ವಾರಾಧ್ಯ ಶರಣರು ಮತ್ತು ರಾಯಚೂರಿನ ಪ್ರಭು ಪಾರ್ಶ್ವವಾಟಿಕಾ ಅವರ ದಂಪತಿಗಳಿಂದ ಪೂಜಾ ಮತ್ತು ಸುಮಾರು ಬಂದಂಥ ಸಾವಿರಾರು ಜನರಿಗೆ ಪ್ರಸಾದ ಅನುಕೂಲತೆಗಳಾಯಿತು. ಎರಡನೇ ದಿನ ಸುರ್ಪುರದ ಮಠದ ಸದ್ಭಕ್ತರಾದಂಥ ಹನುಮಾನ್ ಸೇಠ್ ಜವಾರ್ ಅವರ ಕುಟುಂಬದವರಿಂದ ಪೂಜಾ ಮತ್ತು ಪ್ರಸಾದ ವ್ಯವಸ್ಥೆ ಆಯಿತು. ಆ ಮೂರನೇ ತಾರೀಕಿನ ದಿನ ಶ್ರೀಮಠದ ಸದ್ಭಕ್ತರಾದಂಥ ಯಾದ ರಾಯಚೂರಿನ ನರಸಣಗೌಡ ಕುಟುಂಬದವರಿಂದ ಪೂಜೆ ಮತ್ತು ದಾಸೋಹ ವ್ಯವಸ್ಥೆ ಆಯಿತು. ನಾಲ್ಕನೇ ದಿನ ಶ್ರೀಮಠದ ಸದ್ಭಕ್ತರಾದಂಥ ಹಣಮೇಶ್ ಗೌಡ ಮತ್ತು ಅಜಯ ರೆಡ್ಡಿ ಅವರಿಂದ ಪೂಜಾ ಕಾರ್ಯಕ್ರಮ ಆಯಿತು. ಐದನೇ ದಿನ ನಮ್ಮ ವಿಶ್ವಾರಾಧ್ಯ ಸದ್ಭಕ್ತರಲ್ಲಿ ಓರ್ವರಾದಂಥ ಶರಣ ಸಂಕಲ್ಪಗೌಡರ ಸಂತಾನಸ್ಥರಾದಂಥ ಈಶಪ್ಪಗೌಡರು ಮತ್ತು ಅವರ ಪರಿವಾರದವರಿಂದ ಐದನೇ ಪೂಜಾ ಕಾರ್ಯಕ್ರಮ ಇತ್ತು. ಆರನೇ ಪೂಜಾ ಸೇವಾ ಕಾರ್ಯಕ್ರಮ ಕೂಡ ಸಿಂಧನೂರಿನ ನಮ್ಮ ಬೂದಿವಾಳ ಗೌಡರ ಕುಟುಂಬದವರಿಂದ ಪೂಜಾ ಸೇವಾ ಕಾರ್ಯಕ್ರಮ ಆಯಿತು. ಎಂಟನೇ ದಿನ ನಮ್ಮ ಯಲಗೋಡದ ಗುಲ್ಲಾಳಪ್ಪಗೌಡರ ವಂಶಸ್ಥರಾದಂಥ ಬಸಲಿಂಗಪ್ಪ ಇಂಜಿನಿಯರ್ ಪಾವಗಡ ಅವರ ಕುಟುಂಬದವರಿಂದ ಪೂಜಾ ಸೇವಾ ಕಾರ್ಯಕ್ರಮ ಆಯಿತು. ನಂತರ ಒಂಬತ್ತನೇ ತಾರೀಕಿನ ದಿನ ನಮ್ಮ ಬಿಜಾಪುರ ಚಂದ್ರಶೇಖರ್ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಕುಟುಂಬದವರಿಂದ, ಡಾಕ್ಟರ್ ಸಿದ್ದರಾಮಪ್ಪಗೌಡ ಮಾಲಿ ಪಾಟೀಲ್ ಅಬ್ಬೆ ತುಮಕೂರು ಕುಟುಂಬದವರಿಂದ, ಡಾಕ್ಟರ್ ವೀರಭದ್ರಪ್ಪ ಏರೇರಿ ಶಿವರಾಯ್ ಮುಖಾಮ್ ಯಾದಗಿರಿ ಅವರ ಕುಟುಂಬದವರಿಂದ ಮತ್ತು ಇನ್ನು ಇನ್ನಿತರ ಹಲವಾರು ಭಕ್ತರೊಂದಿಗೆ ನಡೆದು ಬಂದಂಥದ್ದಾಯಿತು. ಇನ್ನು ಕೊನೆಯ ದಿವಸ ವಿಶ್ವಾರಾಧ್ಯರ ಸದ್ಭಕ್ತರಾದಂಥ ಶರಣ ಸಕ್ರಪ್ಪಗೌಡರ ಕೊನೆ ಮಗನಾದಂಥ ಸಿದ್ದನಗೌಡರು ಸಿದ್ದನಗೌಡರು ಮಾಲಿ ಪಾಟೀಲ್ ಅವರ ಮಕ್ಕಳಾದಂಥ ಸಂಗೀತಾ ಪಾಟೀಲ್ ಮತ್ತು ಲಕ್ಷ್ಮೀ ಪಾಟೀಲ್ ಮತ್ತು ಮಧುಮತಿ ಪಾಟೀಲ್ ಇವರಿಂದ ಮತ್ತು ಲಕ್ಷ್ಮೀ ಸಂಗೀತಾ ಪಾಟೀಲ್ ಅಂದ್ಗಳೇ ಶರಣಗೌಡ ಪಾಟೀಲ್ ಅಂತ ಯಾಕೆ ಅನ್ ಅನ್ನಂಗಿಲ್ಲ ಅಂತ ಅವ್ರು ಕೇಳ್ಯಾರಂತೆ. ಯಾಕಂದ್ರೆ ನಮ್ಮ ಮನೆಯಿಂದ ನಾವು ಮಾಡಿ ನೀಡ್ತೀರಿ, ಅದಕ್ಕೆ ನಾವು ಅಂತಂತದ್ದಲ್ಲ ಇರಲಿ. ಅವ್ರನ್ನೂ ಕೂಡ ನಮ್ಮ ಭಾಗ್ಯಗಳಾಗ್ಯಾರ. ಯಾಕಂದ್ರೆ ಸೊಸೆ ಈ ಕಡೆ ಕುಂತಾಳ, ಅತ್ತಿ ಕಡೆ ಕುಂತಾಳ, ನನ್ನ ಮಗನ ಹೆಸರು ಬಂದಿಲ್ಲ ಅಂತ ಆಕಿ ತಿಳ್ಕಂಗಾಳ. ಹೊಸ ಮಂದಿ ಕೂಡಿ ಮಾಡಿದ್ದು ನಮ್ಮ ಮನೇದು ಮಾಡ್ಯಾರ, ನೀವು ನಮ್ಮದಂತ ತಿಳ್ಕೊಂಡು ಹೇಳ್ತೀವಿ. ಆದ್ರೆ ಸಿದ್ದಣ್ಣಗೌಡ್ರನ್ನ ಆಸ್ತಿ ನೀವೆಲ್ಲರೂ ಕೂಡಿ ಉಣ್ತೀರಿ. ಆಸ್ತಿಯಲ್ಲಿ ನಮ್ಮ ತಂದೆ, ನಮ್ಮ ಅಪ್ಪ, ನಮ್ಮ ಮುತ್ಯ ನುಡಿದಂಥ ಒಂದು ಸೇವಾ ಭಾವನೆ ನಮ್ಮ ಮನೆತನಕ ಕಡೆತನಕ ಉಳಿಲಿ ಅನ್ನತಕ್ಕಂಥ ಮನೋಭಾವನೆ ಇಟ್ಕೊಂಡು ಬಹಳ ಭಕ್ತಿಯಿಂದ ಬಂದಂಥ ಸಹಸ್ರಾರು ಸಹಸ್ರ ಸಂಖ್ಯೆಯ ಸದ್ಭಕ್ತರಿಗೆ ನೀವೆಲ್ಲರಿಗೂ ಪುರಾಣ ಹೆಂಗಾಗ್ತದ, ಭಾಳ ಚಲೋ ಆಗ್ತದಲ್ಲ, ನಾಳೆಗೆ ಏನು ಹೇಳ್ತಾರ ಅಂತ ತಿಳ್ಕೊಂಡು ಕೇಳುವಂಥ ಕುತೂಹಲ ನಿಮಗಿರ್ತದ. ಅವ್ರಿಗೇನಿರ್ತಂದ್ರೆ ನಾಳೆಗೆ ಅಡಿಗೆ ಏನು ಮಾಡಿಸ್ಬೇಕು, ಅಡಿಗೆ ಏನು ಮಾಡಿಸ್ಬೇಕು, ಅದು ಮಾಡಿಸ್ಬೇಕು, ಇದು ಮಾಡಿಸ್ಬೇಕು, ಏನಾರೇ ನೀವು ಮಾಡಿಸ್ರಿ ಅಂದ್ಬಿಡ್ತಾರೆ. ಒಟ್ಟಾರೆ ನಮಗೇನು ಮಾಡಿಸ್ಲಾರ್ದಕ್ಕೆ ಹಾಲು ಹುಗ್ಗಿ ಮಾಡಿಸ್ಬಿಡ್ರಪ್ಪ ಅಂತೀವಿ, ಮತ್ತೊಂದು ಅಂತೀವಿ, ಮುಗದೊಂದು ಅಂತೀವಿ, ನಮ್ಗೆ ಏನು ಅನುಕೂಲ ಆಗ್ತದೆ. ಒಟ್ಟಾರೆ ಬಂದಂಥ ಜನ ಏನು ಪುರಾಣಪ್ಪ, ಏನು ಪ್ರಸಾದ ಅಂತ ತಿಳ್ಕೊಂಡು ಅಂದು ಹೋಗ್ಬೇಕು ಅನ್ನೋಂಗ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಇನ್ನು ಡೆಕೋರೇಷನ್ ಅಂತೂ ಬಹುಶಃ ನೋಡಿದಂಥವ್ರು ಇದೇನು ಶೃಂಗೇರಿ ಗುಡಿ ಕಂಡಂಗೆ ಆಗ್ತದ ಅಥವಾ ತುಳಜಾಪುರದ ಮಂದಿರ ಕಂಡಂಗೆ ಆಗ್ತದ, ಕೊಲ್ಲಾಪುರದ ಮಹಾಲಕ್ಷ್ಮಿ ಗುಡಿ ಕಂಡಂಗೆ ಆಗ್ತಂತ ತಿಳ್ಕೊಂಡು ಅನ್ನುವಂಥ ಭಾವ ಬರ್ತಿರ್ಬೋದು. ಕೊಲ್ಲಾಪುರಕ್ಕೆ ಹೋದ್ರೆ ಮಹಾಲಕ್ಷ್ಮಿ ಸಿಗ್ತಾಳ, ತುಳಜಾಪುರಕ್ಕೆ ಹೋದ್ರೆ ತುಳಜಾ ಭವಾನಿ ಸಿಗ್ತಾಳ, ಮತ್ತು ಮೈಸೂರಿಗೆ ಹೋದ್ರೆ ಚಾಮುಂಡೇಶ್ವರಿ ಸಿಗ್ತಾಳ, ಶೃಂಗೇರಿಗೆ ಹೋದ್ರೆ ಶಾರದೆ ಮಾ ಶಾರದಾ ಮಾತೆ ಸಿಗ್ತಾಳ. ಆದ್ರೆ ನಾಲ್ಕು ಜನ ಎಲ್ಲಿ ಸಿಗ್ತಾರಂತ ತಿಳ್ಕೊಂಡು ಹುಡ್ಕ್ಯಾಡ್ಕೊತ ಹೋಗೋದು ಬೇಡ. ಇಲ್ಲಿ ಬಂದು ಅಬ್ಬೆ ತುಮಕೂರಿನಲ್ಲಿ ವಿಶ್ವಾರಾಧ್ಯರ ಕ್ಷೇತ್ರದಲ್ಲಿ ತಾಯಿಯ ದರ್ಶನ ಮಾಡ್ಕೊಂಡ್ರೆ ಆ ನಾಲ್ಕು ಮಂದಿ ಇಲ್ಲೇ ಸಿಗ್ತಾರ ಅನ್ನತಕ್ಕಂಥ ಒಂದು ರೀತಿಯಲ್ಲಿ ನಮ್ಮ ಶಿವ ಮತ್ತು ಸಂಗಮನಾಥ, ಶಿವ ಸಂಗಮ ಅಂತ ತಿಳ್ಕೊಂಡು ತಮ್ಮೆಲ್ಲ ಗೆಳೆಯರನ್ನು ಕರ್ಕೊಂಡು ವಿಕ್ಕಿ ಪಾಟೀಲ್ ಅನ್ರಿ, ಮತ್ತು ಸಂಪತ್ತ ಅಂಬರೀಷ ಇವರೆಲ್ಲರನ್ನು ಕರ್ಕೊಂಡು ಬೆಳಿಗ್ಗೆ ಮೂರು ಗಂಟೆಗೆ ಶುರು ಮಾಡ್ತಾರೆ ಇದು ಡೆಕೋರೇಷನ್. ಎಲ್ಲಿಂದ ಹೂವು ತರ್ತಾರೋ, ಎಲ್ಲಿಂದ ಏನೇನು ವ್ಯವಸ್ಥೆ ಮಾಡ್ತಾರೋ ಗೊತ್ತಿಲ್ಲ, ಅಷ್ಟು ವ್ಯವಸ್ಥಿತೆಯಿಂದ ಈ ಶೃಂಗಾರ ಮಾಡ್ತಾರೆ. ಬಂದ ನಂತರ ನಾ ಯಾವಾಗ ನೋಡ್ತೀನಿ ಅಂತಂದ್ರೆ ಪುರಾಣಿಕರಿಗಾಗಲಿ, ಇಲ್ಲಿ ಕುಳಿತಂಥ ಸಂಗೀತ ಕಲಾವಿದರಿಗಾಗಲಿ ಯಾವಾಗ ನೋಡ್ತೀನಿ, ಇಲ್ಲಿ ಬಂದಾಗ ಅಷ್ಟೇ ನೋಡ್ತೀನಿ. ಹೊರಗೆ ಹೋದ ನಂತರ ಮತ್ತು ಅವರಿಗೆ ನಮಗೆ ಮಾತಿಲ್ಲ, ಕತೆ ಇಲ್ಲ, ನಾವೇನು ಮಾತಾಡೋಕ್ಕೂ ಹೋಗಲ್ಲ ಯಾರ ಸಂಗಾಟ. ಅವ್ರವ್ರ ಸೇವಾ ಅವ್ರ ಕೆಲಸ ಮಾಡ್ತಾರೆ ಅನ್ನತಕ್ಕಂಥ ವಿಚಾರ ನನ್ನಲ್ಲಿ ಬರುವಂಥದ್ದಾಗ್ತದೆ. ಭಾಳ ಶಿಸ್ತುತನದಿಂದ, ಭಾಳ ಅಚ್ಚುಕಟ್ಟುತನದಿಂದ ಎಲ್ಲರೂ ಅಂದಿರ್ತಾರೆ, ನೀವು ಎಲ್ಲ ಇರಂಗಿರ್ತೀರಪ್ಪ, ನೀವು ಯಾ ಬ್ಯಾಗ್ ಆರಾಮ್ ಮಾಡ್ತಿರ್ತೀರಿ, ಇಲ್ಲಿ ನಡೆಯಂಗೆ ನಡೆಯಂಗೆ ನಡೀತಿರ್ತಾರೆ ಕೆಲಸ ಅಂಥೇಳಿ. ನಮ್ಮ ಮಠದಲ್ಲಿ ಏನದ ಅಂತ ಕೇಳಿದ್ರೆ, ಬರೇ ತಂದು ಕೊಡೋರಿದ್ರೆ ಕೆಲಸ ಆಗಂಗಿಲ್ಲ, ಬರೀ ಅಡಿಗೆ ಮಾಡೋರಿದ್ರೆ ಕೆಲಸ ಆಗಂಗಿಲ್ಲ, ಬರೀ ಉಣೋರಿದ್ರೆ ಕೆಲಸ ಆಗಂಗಿಲ್ಲ. ತಂದು ಕೊಡೋರ್ನಿರ್ಬೇಕು, ಬರೋರ್ನಿರ್ಬೇಕು, ಮಾಡೋರ್ನಿರ್ಬೇಕು. ಎಲ್ಲನೂ ಮಾಡಿದ್ರಪ್ಪ ಉಳ್ಳಾಕ ಮಂದಿನೇ ಇಲ್ಲ ಅಂತ ತಿಳ್ಕೊಂಡು ಅನ್ನಂಗೆ ಆಗ್ಬಾರ್ದು. ಮಂದಿನೂ ಬರ್ತಾರ, ತಂದು ಕೊಡೋರ್ನ ಗಟ್ಟಿಯಾರ, ನಿಂತು ಮಾಡೋರ್ನು ಕೂಡ ಗಟ್ಟಿ ಆಗ್ಯಾರ ಅನ್ನತಕ್ಕಂಥ ಕಲ್ಪನೆಯಲ್ಲಿ ಈ ಮಠದಲ್ಲಿ ಏನು ಮಾಡಿದ್ರು ಕೂಡ ವೈಭವದಿಂದ ನಡೆಯುವಂಥದ್ದಾಗ್ತದೆ. ಯಾಕಂದ್ರೆ ಪಾಪ ದಾಸೋಹದ ನೋಡಿ ಎಷ್ಟು ಜನ ಓಡಾಡ್ತಾರ, ಎಲ್ಲ ನಮ್ಮ ಸದ್ಭಕ್ತರು, ನಮ್ಮ ಶಿಷ್ಯ ಬಳಗ. ಅವ್ರಿಗೆ ನಾ ಅಮಾವಾಸ್ಯೆ ದಿವಸ ಹೋಗಿ ಹೇಳಿಬಿಟ್ಟಿರ್ತೀನಿ, ನೋಡ್ರಪ್ಪ, ನಡೆಯುವಂಥ ಹತ್ತು ದಿನಗಳ ಕಾರ್ಯಕ್ರಮದಲ್ಲಿ ಯಾರು ಇರ್ತೀರೋ, ಯಾರು ಊರಿಗೆ ಹೋಗ್ತಿರೋ ಬರ್ತಿರೋ ಅದು ಗೊತ್ತಿಲ್ಲ, ಒಟ್ಟಾರೆ ಬಂದಂಥವ್ರಿಗೆ ಪ್ರಸಾದ ವ್ಯವಸ್ಥೆ ಕೊರತೆ ಆಗಬಾರ್ದು, ಬಹಳ ಸಂಯಮತೆಯಿಂದ. ಯಾಕಂದ್ರೆ ಯಾರು ಹಂಗೆ ಬರ್ತಿರ್ತಾರೆ, ಹಿಂಗೆ ಬರ್ತಾರೆ, ಯಾರು ಹೆಂಗೆ ಬರಲಿ ಅವ್ರಿಗೆ ಹೊಟ್ಟೆ ತುಂಬ ಉಣಿಸಿ ಕಳಿಸಿದ್ರೆ ಬರೀ ನನ್ನ ಮನಸ್ಸು ತೃಪ್ತಿ ಅಲ್ಲ, ವಿಶ್ವಾರಾಧ್ಯನ ಮನಸ್ಸು ತೃಪ್ತಿ ಆದಂಗೆ ಆಗ್ತದ, ಬಗಳಾ ತಾಯಿಯ ಹೊಟ್ಟೆ ತುಂಬಿದಂಗೆ ಆಗ್ತದೆ ಅಂತ ತಿಳ್ಕೊಂಡು ಒಂದೇ ಮಾತು ಹೇಳಿ ಬಂದಾಗ ಎಷ್ಟು ಮಂದಿಯವರು ಬನ್ನ ಬರ್ಲಪ್ಪ, ಅವರಿಗೆ ಮುಂಜಾನೆ ಉಪಹಾರ, ಮಧ್ಯಾಹ್ನ ಪ್ರಸಾದ, ಸಾಯಂಕಾಲ ಆಗುವವರೆಗೂ ಕೂಡ ಬೆಳ್ಳು ಬೆಳಗಾನ ಬಂದ್ರು ಕೂಡ ಉಣಿಸುವಂಥ ಶಕ್ತಿ ನಮಗೆ ಕೊಟ್ಟಿದ್ದು ನೀವು, ನಾವು ಮಾಡಿ ಹಾಕ್ತೀವಿ ಅನ್ನತಕ್ಕಂಥ ಒಂದು ಭಕ್ತಿಯಿಂದ ಪಾಪ ಪ್ರಸಾದ ವ್ಯವಸ್ಥೆನೂ ಕೂಡ ಬಹಳ ವೈಭವದಿಂದ ಮಾಡುವಂಥವ್ರು ಆಗ್ತಾರೆ. ಇಲ್ಲಿ ನೋಡ್ರಿ, ಅಲ್ಲಿ ಇಲ್ಲಿ ಎಲ್ಲ ಕಡೆಗೆ ಅಲ್ಲಿ ಬರೋದ್ರ ನಮ್ಮ ಪಡಿಗರ ಮಲ್ಲಪ್ಪ, ಆ ಕಡೆ ಈ ಕಡೆ ನಮ್ಮ ಗುರ್ರಾಯನವರು, ಡುಮ್ಮಣ್ಣ ಅಂತ ಕರಿತೀವಿ ನಾವು ಗುರ್ರಾಯ, ಮತ್ತು ಸಿದ್ಧ ಎಲ್ಲ ಮಂದಿ ಇಲ್ಲಿ ಹೊರಗೆ ಮಂದಿ ಕುಂದಿರ್ಸೋದು ನಿಂದಿರ್ಸೋದು. ಮತ್ತು ದಾಸೋಹ ಪ್ರಾರಂಭ ಆದ ನಂತರ ನಮ್ಮ ಕಾಲ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳು ಬಂದು ಎಲ್ಲ ಪ್ರಸಾದ ನೀಡ್ತಿರ್ತಾರೆ. ಅವರಿಗೆ ಮೇಲುಸ್ತುವಾರಿಯನ್ನು ಊರ ಜನ ಎಲ್ಲ ಹುಡುಗರು ಕೂಡ್ಕೊಂಡು, ದೊಡ್ಡವರು ಸಣ್ಣವರು ಎಲ್ಲರೂ ಕೂಡ್ಕೊಂಡು, ಇದು ನಮ್ಮ ಊರಿನ ಕಾರ್ಯಕ್ರಮ ಕೇವಲ ಊರಿಗಾಗಿಷ್ಟೇ ಮೀಸಲಾದಂಥದ್ದಲ್ಲ, ಸಾವಿರಾರು ಸಾವಿರಾರು ಭಕ್ತರು ಬರತಕ್ಕಂಥ ಈ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ನಿಂತು ಓಡಾಡಿದ್ರೆ ಕಾರ್ಯಕ್ರಮಕ್ಕೆ ಬೆಲೆ ಬಂದಂಥದ್ದಾಗ್ತದ, ನಮ್ಮೂರಿಗೂ ಕೂಡ ಶೋಭೆ ಬರ್ತದ ಎನ್ನತಕ್ಕಂಥ ಒಂದು ವಿಚಾರದಲ್ಲಿ ಅವರೆಲ್ಲರೂ ಕೂಡ ಬಹಳ ಭಕ್ತಿಯಿಂದ ದುಡಿದಂಥವರಾಗಿದ್ದಾರೆ. ಇನ್ನೇನು ಇದು ಮುಗೀತು ಅನ್ನೋದ್ರೊಳಗಾಗಿ ದಿನಾಲು ಎರಗೋಳದಿಂದ ಹಲಿಗೆ ತಂಡ ಬರ್ತಾವ. ಹಲಿಗೆ ತಂಡ, ಎಲ್ಲ ಮಾಯಿಯವ್ರ ಜೋಗುಳ ಪದ. ಮತ್ತು ಇವರಿಗೆ ಆಯ್ತಂದ್ರೆ ನಮ್ಗೆ ಯಾವಾಗ ಟೈಮ್ ಕೊಡ್ತಾರಂತ ತಿಳ್ಕೊಂಡು ಬಸವರಾಜ ಶಾಸ್ತ್ರಿಗಳಿಗೆ ಊರನ್ನ ಹುಡುಗರು ಬರ್ತಾರ, ಎಲ್ಲ ಕಲಾ ತಂಡದವರು. ಒಂದು ವಾರ ಮೊದಲೇ ಇತ್ತು ನಮ್ಮ ಸಿದ್ಧಲಿಂಗಪ್ಪ ಅಂತಂದ, ಏನಪ್ಪ ಊರಾಗ ಎಲ್ಲ ಹುಡುಗರು ಬಟ್ಟೆ ಹೊಲ್ಸ್ಲಕ್ಕ ಹಾಕ್ಯಾರ ಅಂತ ಹೇಳಿ ನೂರಾರು ಹುಡುಗರು ದಿನಾಲು ತಾವು ಏನು ಪ್ರದರ್ಶನ ಮಾಡ್ತಾರ ಅವಕ್ಕೆ ತಕ್ಕಂಗ ಡ್ರೆಸ್ ಹೊಲ್ಸ್ಕೊಂಬರೋದು, ಅವಕ್ಕೆ ತಯಾರಿ ಮಾಡ್ಕೊಂಬರೋದು. ನಮ್ಮ ಮಣಿಕಂಠ ಅಂತ ತಿಳ್ಕೊಂಡಂದ್ರ ನಮ್ಮ ರಾಮ್ ಶೆಟ್ಟಿ ಅಂದ, ಯವ್ವ ಅಪ್ಪರ ಈ ಅವನ್ ಯಾವ ಊರು ಅಂತ ಕೇಳಿದ. ಯಾವ ಅಲ್ಲ ಅವು ಅಲ್ಲಲೇ ಅಪ್ಪ ನಾವ ಅವು ನಂಗೆ ಮಾಡ್ತಾನ ಅಪ್ಪನ ಅಂತ ಹೇಳಿದೆ ನಾನು. ಅಷ್ಟು ಭಾವಪೂರ್ಣ ತುಂಬಿ ಅವ ಎತ್ತು ಓಡಾಡಕತ್ತಂದ್ರೆ ಬಹುಶಃ ಮಾಡಿ ಎಲ್ಲ ಮೈಗೆ ಆ ಕಡೆ ಈ ಕಡೆ ಡ್ಯೂಟಿ ಇರ್ತಂತ ತಿಳ್ಕೊಂಡು ಸೌದತ್ತಿ ಆ ಕಡೆ ಈ ಕಡೆ ತಿರುಗ್ತಾಳೆ. ಅಚಾನಕ್ ಏನಾದರೂ ಟವರ್ ಸಿಕ್ತಾಕಿ ಅಂತ ತಿಳ್ಕೊಂಡಂದ್ರೆ ಇವನ್ ಸಂಗಟ ಮಾತಾಡಕ್ಕೆ ಇಲ್ಲೇ ಬಂದು ಬಿಡ್ತಾಳ. ಅಷ್ಟು ಶಕ್ತಿ ಮತ್ತು ಸಮರ್ಥನೀಯವಾಗಿ ಆ ತನ್ನ ಸೇವೆಯನ್ನು ಮಾಡತಕ್ಕಂಥವಾಗ್ತಾನ. ಒಟ್ಟಾರೆ ಅವರು ಇವರು ಅನ್ನುವಂಥದ್ದಲ್ಲ, ಎಲ್ಲರೂ ಕೂಡ್ಕೊಂಡು ಓಡಾಡಿ ರೂಮಿನ ವ್ಯವಸ್ಥೆ ಆಗಲಿ, ಪ್ರಸಾದ ವ್ಯವಸ್ಥೆ ಆಗಲಿ, ಮತ್ತು ಲೈಟಿನ ವ್ಯವಸ್ಥೆ ಅಂತ ತಿಳ್ಕೊಂಡಂದ್ರೆ ನಮ್ಮ ಶಾಬಾದ್ ವಿಶ್ವ ವಿಶ್ವ ಕೋಬಾಳ, ಯಾಕಂದ್ರೆ ಅವ ನಮ್ಮ ಮಠದ ಮಗ, ಅವೆಲ್ಲ ಯಪ್ಪ ಇದು ದಸರಾ ಆಗಲಿ, ಶ್ರಾವಣ ಆಗಲಿ ಮತ್ತು ಜಾತ್ರಾ ಕಾರ್ಯಕ್ರಮಗಳಾಗಲಿ ಏನಿದ್ರು ಕೂಡ ಭಾಳ ಸಂಭ್ರಮದಿಂದ ಮಾಡಮ್ಮ ಅಂತ ತಿಳ್ಕೊಂಡು ಅಂತಿರ್ತಾನೆ. ಇವು ಲೈಟ್ ಒಂದು ವಾರ ಮೊದಲೇ ಹೋಗಿ ಹೈದರಾಬಾದ್ಗೆ ಹೋಗಿ ತಂದು ಇದಕ್ಕೆ ವ್ಯವಸ್ಥೆ ಮಾಡಿರ್ತಾನೆ. ಯಾವಾಗನ ಸ್ವಲ್ಪ ಸೌಂಡ್ ಹೆಚ್ಚಕ್ಕ ಮಾಡ್ತಾನೆ, ಯಾಕಂದ್ರೆ ಸುಮ್ಮನೆ ಅವ್ರು ಹೇಳಿದಂಗೆ ಸೌಂಡ್ ಇಟ್ಟೆ ಅಂದ್ರೆ ನನ್ನ ಕಡೆಗೆ ಒಬ್ಬರು ನೋಡಲ್ಲ ಅಂತ ತಿಳ್ಕೊಂಡು ಸ್ವಲ್ಪ ಹೆಚ್ಚಕ್ಕ ಮಾಡ್ತಿರ್ತಾನೆ. ಎಲ್ಲರೂ ಅವನ ಕಡೆ ನೋಡಿದ್ರೆ ಆ ಎಲ್ಲರೂ ನನ್ನ ಕಡೆಗೆ ನೋಡಂಗೆ ನನ್ನ ನಾ ಮಾಡಿದೆ ಅಂತಂದ್ರೆ ಎಲ್ಲರೂ ಕಿವಿಗೆ ಬೀಳಂಗೆ ನಾ ಮಾಡ್ಬೇಕಂತ ತಿಳ್ಕೊಂಡು ನಾವು ಸೌಂಡ್ ಕರೆಕ್ಟ್ ಇಡವಂತ ಆಗ್ತಾನೆ. ಭಾಳ ಭಕ್ತಿಯಿಂದ, ಯಾಕಂತಂದ್ರೆ ಮಠದ ಭಾಳ ಮಕ್ಕಳವರು, ಅವರೆಲ್ಲರೂ ಕೂಡ್ಕೊಂಡು ಈ ಮಠದಲ್ಲಿ ಎಲ್ಲರೂ ಮಾಡಬೇಕೆನ್ನತಕ್ಕಂಥ ಒಂದು ಮನೋಭಾವನೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಈ ಕಾರ್ಯಕ್ರಮ ಮಾಡ್ತಾರಂತಂದ್ರೆ ಇದೆಲ್ಲ ಶ್ರೇಯಸ್ಸಿಗೆ ಮತ್ತು ಯಶಸ್ವಿಗೆ ಯಾರು ಕಾರಣ ಅಂತ ತಿಳ್ಕೊಂಡು ಕೇಳಿದ್ರೆ ಮಲ್ಲಿಕಾರ್ಜುನ ಶಾಸ್ತ್ರಿಗಳು ಹೇಳ್ದಂಗೆ ಅಪ್ಪವ್ರು ವ್ಯವಸ್ಥೆ ಮಾಡ್ರಿ ಅಂದ್ರೆ ನಾ ವ್ಯವಸ್ಥೆ ಮಾಡಿದ ಅಂತ ತಿಳ್ಕೊಂಡು ಹೇಳ್ತಾರೆ. ನನ್ನ ಕಡೆ ಏನೂ ಇಲ್ಲ, ಇದಕ್ಕೆಲ್ಲ ಯಶಸ್ವಿಗೆ ಯಾರು ಕಾರಣ ಅಂತ ಕೇಳಿದ್ರೆ ವಿಶ್ವಾರಾಧ್ಯನ ಸದ್ಭಕ್ತರಾದಂಥ ಎಲ್ಲ ಸದ್ಭಕ್ತರು ಏನು ಎಲ್ಲ ಸೇವಾ ಮಾಡಿದವರು ಅಂತ ಹೇಳಿದಲ್ಲ. ಇವತ್ತಿನ ವೈಭವಪೂರ್ಣವಾದಂಥ ಈ ವರ್ಷದ ಕಾರ್ಯಕ್ರಮ ಭಾಳ ಯಶಸ್ವಿ ಆಯ್ತಲ್ಲ ಅಂತ ತಿಳ್ಕೊಂಡು ಅನ್ಬೇಕಾದ್ರೆ ಅದಕ್ಕೆ ಲೈಟ್ನವ್ರ ಕಾರಣ, ಮೈಕಿನವ್ರ ಕಾರಣ, ದಾಸೋಹ ಮಾಡಿದವ್ರ ಕಾರಣ, ಉಂಡೋರ್ ಕಾರಣ, ನೀವೆಲ್ಲರೂ ವಿಶ್ವಾರಾಧ್ಯ ಬಗಳಾಂಬಿಕಾ ತಾಯಿಯ ಜೇ ಹೊಡಿತಿರಲ್ಲ, ನೀವೆಲ್ಲರೂ ಕಾರಣ ಅಂತ ತಿಳ್ಕೊಂಡು ಹೇಳುತ್ತಾ ಕಾರ್ಯಕ್ರಮ ಭಾಳ ಯಶಸ್ವಿ ಆಯಿತು. ಇಂಥ ಒಂದು ಪುಣ್ಯ ಸಂದರ್ಭದಲ್ಲಿ ಈ ದೇಶದಲ್ಲಿ ದೇಶದ ತುಂಬೆಲ್ಲ ಬಹಳ ಅಲ್ಲೋಲ ಕಲ್ಲೋಲವಾದಂಥ ವಾತಾವರಣ. ಯಾಕಂದ್ರೆ ನಿನ್ನೆ ದಿನನೇ ಟಿ ವಿಯವರು ಮತ್ತು ಪತ್ರಿಕಾ ಮಾಧ್ಯಮದವರು ನಮ್ಮ ಫೋನ್ ಮುಖಾಂತರ ಕೇಳಿದ್ರು, ಅಪ್ಪೋರೇ ಯಾವುದಾದ್ರೂ ಒಂದು ಸಂದೇಶ ಕೊಡ್ರಿ ಅಂತ ತಿಳ್ಕೊಂಡು ಹೇಳಿದರು.
ಇಂಥ ಪ್ರಕ್ಷುಬ್ಧವಾದಂಥ ವಾತಾವರಣ ಸುಮಾರು ನೂರು ವರ್ಷಗಳ ಹಿಂದಿನವರೆಗೂ ಕೂಡ ಇಂಥ ಮಳೆ ನೋಡಿಲ್ಲ ಅಂತ. ನೂರು ವರ್ಷ ಆಯ್ತು. ಇನ್ನ ನೀವೆಲ್ಲ ಕೂಡ ಅಂದ್ರೆ ನಾವು ಪುಣ್ಯವಂತರು, ಅವ್ರೇನು ಪಾಪವಂತರು ಅಂತ ತಿಳ್ಕೊಂಡಲ್ಲ, ಏನೋ ಏನೋ ಗುರುನಾಥನ ಕೃಪಾ ಕೃಪಾ. ಯಾಕಂದ್ರ ಜಾಕೆ ಚಕ್ಕರ್ ಫಿರ್ತೆ ದೇಕಿ ಕಬೀರ್ ರೋಯ ಅಂತ ತಿಳ್ಕೊಂಡು ಹೇಳ್ತಾರ. ಕಬೀರ್ ದಾಸ ಮನೆ ಸುತ್ತ ತಿರುಗಾಡ್ಕೊಂತ ಹೊಂಟಿದ್ನಂತ. ಒಬ್ಬ ಹೆಣ್ಮಗಳು ಬೀಸಕಲ್ಲಿ ಬೀಸ್ಲಕತ್ತಿದ್ರು, ಎಲ್ಲಾ ಜೋಳದ ಕಾಳು ಹಿಟ್ಟಾಗಿ ಉದುರ್ಲಕತ್ತಿದ್ದು. ಕಬೀರ್ ದಾಸ ಅಳಕತ್ನಂತ, ಯಾಕೆ ಅಳ್ತಿ ನೀ? ನಾ ಪದ್ಧತಿ ಹಂಗ ನಾ ಬೀಸಕತ್ತೀನಿ, ಅದು ಪುಡಿಯಾಗಿ ಬೀಳಕತ್ತದ, ಯಾಕೆ ಅಳಕತ್ತಿದೆ ಅಂತ ಹೆಣ್ಮಗಳು ಕೇಳಿದಾಗ ಹೆಣ್ಮಗಳು ಕಬೀರ್ ದಾಸ್ ಅಂದಂತ, ಆಕಾಶ ಮತ್ತು ಭೂಮಿ ಅನ್ನುವಂಥದ್ದು ಎರಡು ಕಲ್ಲು, ಇದನ್ನು ಭಗವಂತ ನಮ್ಮೆಲ್ಲ ಹಿಂಗೇನು ಕಾಲ ನಮಗೆ ಬೀಸದಂಗೆ ಬೀಸ್ತಿರ್ತಾರ, ನಾವೆಲ್ಲ ಪುಡಿಯಾಗಿ ಹೋಗ್ತೀವಲ್ಲ, ಅದಕ್ಕೆ ಅಳ್ಳಕತ್ತೀನಿ ಅಂತ ತಿಳ್ಕೊಂಡು ಅಂದಾಗ ಹೆಣ್ಮಗಳಂತಳಂತ, ನೀ ಬರೇ ತಿರುಗಾಡಿ ತಿರುಗಾಡಿ ಸಾಧನೆ ಆಗಿದೆ, ಲೌಕಿಕ ಜ್ಞಾನ ನಿನಗೆ ಗೊತ್ತಿಲ್ಲ, ಇಲ್ಲಿ ಬಾ ಅಂತ ತಿಳ್ಕೊಂಡು ಬೀಸಕಲ್ಲಿನ ಮ್ಯಾಗಿನ ಕಲ್ಲು ತೆಗೆದ್ಲಂತ. ತೆಗೆದು ತೋರಿಸಿದ್ಲಂತ, ಎಲ್ಲಾ ಕಲ್ಲು ಪುಡಿ ಆಗ್ಯಾವ ಹೌದಲ್ಲ? ಹಾ ಪುಡಿ ಆಗ್ಯಾವ. ನಡು ಏನು ಗುಂಜಿ ಅಂತ ತಿಳ್ಕೊಂಡು ಏನದಲ್ಲ, ಆ ಗುಂಜಿ ಸುತ್ತಮುತ್ತ ಏನ್ ಇರ್ತಾವಲ್ಲ ಕಾಳುಗಳು, ಆ ಕಾಳುಗಳು ಮಾತ್ರ ಎಂದೂ ಪುಡಿ ಆಗಂಗಿಲ್ಲ ಅಂತ ಹೇಳಿದಂತೆ. ಇದಕ್ಕೆ ಕಾರಣ ಏನಂತ ಕೇಳಿದ್ರೆ, ಯಾರು ಧರ್ಮ, ದೇವರು, ನೀತಿ, ಕ್ರಿಯಾಚರಣೆ ಅನ್ನುವಂಥದ್ದು ಬಿಟ್ಟು ದೂರ ಹೋಗ್ತಾರ, ಅವ್ರು ಹೋಗ್ಬೋದು ಪುಡಿಯಾಗಿದ್ರೆ. ಧರ್ಮ, ದೇವರನ್ನ, ಸತ್ಯತೆಯನ್ನ ಸಾಕ್ಷಿ ರೂಪವಾಗಿ ಯಾರು ಕಾಯ್ಕೊಂಡು ಹೋಗ್ತಿರ್ತಾರ, ಭಗವಂತನ ಸ್ವರೂಪವಾಗಿ ಯಾರು ಸುತ್ತಮುತ್ತ ಇರ್ತಾರ, ಅವ್ರಿಗೆ ಏನೂ ಆಗಂಗಿಲ್ಲ, ಉಳ್ಕೊಂತಾರ ಅಂತ ತಿಳ್ಕೊಂಡು ಹೇಳಿದ್ರಂತೆ. ಒಟ್ಟಾರೆ ಇವತ್ತು ಪಂಜಾಬದಲ್ಲಿ ನೋಡಿರಿ, ಜಮ್ಮು ಮತ್ತು ಕಾಶ್ಮೀರದಲ್ಲಿ ನೋಡ್ರಿ. ಪಂಜಾಬದಲ್ಲಿ ನೋಡ್ಬೇಕಂತಂದ್ರೆ ಒಂದು ಪುಟ್ಟ್ಯಾಗ ನೀರ್ ಹಾಕಿ ಮಂಡಾಳ ಹಾಕಿ ಒಗ್ಗರಣೆ ಪುರ್ತಕ್ಕೆ ಹೆಂಗ್ ನೀವು ಮಂಡಾಳ ತೆಗಿತೀರಿ ಹಂಗೆ ಮಂದಿ ತೆಗಿಲಕತ್ತಾರ. ಎಷ್ಟು ಆ, ಪ್ರಕ್ಷುಬ್ಧವಾದಂಥ ವಾತಾವರಣ, ಎಷ್ಟು ಅತಿವೃಷ್ಟಿ ಆಗ್ಯದ. ಆದ್ರೂ ಏನ್ ಯಾರಿಗೇನ ಎಮ್ ಎಲ್ ಎ ಸಾಹೇಬ್ಗೆ ಅರ್ಜಿ ಕೊಡಮ್ರೆ, ಅವ್ರು ಹೋಗಿ ಏನ್ ಮುಖ್ಯಮಂತ್ರಿಗೆ ಹೇಳಂದೆ, ಅವ್ರು ಹೋಗಿ ಪ್ರಧಾನಮಂತ್ರಿಗೆ ಹೇಳಂದೆ, ಯಾರಿಗೆ ಯಾರು ಹೇಳುವಂಥದ್ದಲ್ಲ. ಎಲ್ಲರೂ ಕೂಡ್ಕೊಂಡು ಭಗವಂತ ಕೈ ಮುಗಿ, ಭಗವಂತ ಏನಾದ್ರೂ ತಪ್ಪು ಮಾಡುವಂಥವ್ರು ನಾವು ತಪ್ಪನ್ನು ಮನ್ನಿಸಿ ಜನರಿಗೆ ರಕ್ಷಣೆ ಕೊಡಪ್ಪ. ಮತ್ತು ಬಹಳಷ್ಟು ನೋವಾಗಿಬಿಟ್ಟದ ಇವತ್ತ, ಆ, ಹೊಲ ಗದ್ದೆಗಳು ಹರ್ಕೊಂಡು ಹೋಗಿಬಿಟ್ಟವ, ಬೆಳೆದಂಥ ಬೆಳೆ ಹಾಳಾಗಿ ರೈತ ಕಂಗಾಲಾಗ್ಯಾನ. ಆ ಕಂಗಾಲಾದಂಥ ರೈತನಿಗೆ ಧೈರ್ಯ ತುಂಬುವಂಥ, ಸ್ಥೈರ್ಯ ತುಂಬುವಂಥ ಮಾತನ್ನ ಶಕ್ತಿವಂತರಾದಂಥ ನಾವೆಲ್ಲರೂ ಮಾತಾಡೋಣ. ಯಾಕಂತಂದ್ರೆ ಯಾರು ನಮಗೆ ಹಿಂಗಾಯ್ತು ಈ ವರ್ಷ ನಮ್ಮ ಬದುಕು ಹೆಂಗಂತ ತಿಳ್ಕೊಂಡು ಮತ್ತೊಂದು ದಾರಿ ಹಿಡ್ಲಕ್ ಹೋಗ್ಬ್ಯಾಡ್ರಿ, ಹಿಡಿದು ಏನಾದರೂ ಅನಾಹುತ ನೀವು ಮಾಡ್ಕೊಳಕ್ ಹೋಗಬ್ಯಾಡ್ರಿ. ಒಂದು ನಂಬ್ರಿ, ಏನಂತ ಕೇಳಿದ್ರೆ ಏನೋ ನಮ್ಮ ಕರ್ಮಕ್ಕಿತ್ತಪ್ಪ ಆಗ್ಯಾದ, ಮತ್ತ ಧರ್ಮದಂತವ್ರು ನಾವು ಇದ್ದೇವಂತಂದ್ರ ವಿಶ್ವರಾಜ ಮುತ್ಯ ಬಗಳಾನ್ ತಾಯಿ ನಮ್ಗೆ ಅನ್ನ ಕೊಡ್ತಾರ ಅಂತ ತಿಳ್ಕೊಂಡು ನಮ್ಮಲ್ಲಿ ಧೈರ್ಯ ಇರ್ಲಿ ಅನ್ನುವಂಥ ವಿಚಾರ ತಿಳಿಸುತ್ತಾ, ಯಾರೂ ಧೈರ್ಯ ಬಿಡಬೇಡ್ರಿ. ದೇವರ ದಾನ ಕಷ್ಟ ಬಂದಾಗ, ಏನಾದರೂ ದುಃಖ ದುಮ್ಮಾನಗಳು ತಾಪತ್ರಯ ಬಂದಾಗ ಯಪ್ಪ, ಕಾಣಲಾರ್ದಂಥ ಜಗತ್ತಿನಲ್ಲಿ ನಾವು ಇದೀವಿ ಅಂತಂದ ಬಳಿಕ ಕಂಡಂಥವ್ ನೀನು ನಮ್ಮೆಲ್ಲರನ್ನ ರಕ್ಷಣೆ ಮಾಡಂತ ತಿಳ್ಕೊಂಡು ವಿಶ್ವಾರಾಧ್ಯರಿಗೆ ಬೇಡ್ಕೊಳ್ಳೋಣ, ಅವ ಎಲ್ಲ ಪರಿಹಾರ ಮಾಡಲಿ ಅನ್ನುವಂಥ ವಿಚಾರವನ್ನು ತಿಳಿಸುತ್ತಾ ಈ ಒಂದು ಶುಭ ಪ್ರಸಂಗದಲ್ಲಿ ಉಪಸ್ಥಿತರಿರುವಂಥ ಎಲ್ಲರಿಗೂ ವಿಶ್ವಾರಾಧ್ಯರು ಬಗಳಾಮುಖಿ ತಾಯಿ ಆಯುಷ್ಯ ಕೊಡಲಿ, ಆರೋಗ್ಯ ಕೊಡಲಿ. ಇಷ್ಟು ಜನ ಇದ್ರೂ ಕೂಡ ಆ, ಒಂದು ಗ್ರೇಟ್ ಅನ್ಬೇಕು. ಏನು ಗ್ರೇಟ್ ಅಂದ್ರೆ ಸುಮಾರು ಹತ್ತತ್ತು ಸಾವಿರ ಜನ ದಿನ ಬರ್ತಿತ್ತು. ಒಬ್ಬ ಎ ಎಸ್ ಐನೇ ಎಲ್ಲ ಕಂಟ್ರೋಲ್ ಮಾಡಿದ ಶಿವಪುತ್ರ. ನಗಬಾರ್ದಲೆ ಬಸವ. ಹಾ, ಒಬ್ಬ ಎ ಎಸ್ ಐ ನಾ ಹೇಳ್ದೆ, ನೀ ಚೀಟಿ ಹೊಡೆದ್ಬಿಡು ಎಲ್ಲ ಮಂದಿ ಸುಮ್ ಕುಂದಿರ್ತಾರ ಅಂತೇಳಿ. ಅವಂತಿದ್ದ ನೋಡ್ರ, ನಾ ಒಂದೇ ಚೀಟಿ ಹೊಡೆದ ಹೆಂಗ್ ಗಪ್ಪ ಕುಂತಂತ. ಏ ಭಾರಿಪ್ಪ ನೀನು ಅಂತಂತಿರ್ತಾನೆ ಬಸವ. ಹತ್ತು ದಿನ ಪಾಪ ಅವ್ರ ಸಂಗಾಟ ನಮ್ಮ ಪಿ ಸಿ ಅವರು ಇನ್ನೊಬ್ರು ಬಂದಾರ. ಪೊಲೀಸರು ಕೇಳಿದ್ರೆ ಇನ್ನೊಂದು ಸ್ವಲ್ಪ ಮಂದಿ ಬೇಕಂತ. ಮಂದಿ ಎಲ್ಲ ಬೇಕಪ್ಪ, ಪಾಪ ಅಲ್ಲಲ್ಲಿ ಆ, ಎಲ್ಲೆಲ್ಲಿ ಹಳ್ಳಿಯಲ್ಲಿ ತೊಂದರೆ ಆಗ್ಯದ, ಬಸ್ಸಿನ ಅನುಕೂಲ ಮಾಡ್ರಿ, ಹಳ್ಳ ಕೊಳ್ಳಗಳು ತುಂಬಿ ಹೊಂಟಾತ ಹೊಂಟಾವಂತಂದ್ರೆ ನಿಮ್ಮ ಸಿಬ್ಬಂದಿಯನ್ನು ಅಲ್ಲಿ ಬಳಕೆ ಮಾಡ್ಕೋರಿ, ಇಲ್ಲೆಲ್ಲ ನಮ್ಮ ಮಂದಿ ಅದಾರ, ಅವರೇ ಪೊಲೀಸ್ ಡ್ಯೂಟಿ ಮಾಡ್ತಾರ ಅಂತ ತಿಳ್ಕೊಂಡಂದಾಗ ಎಲ್ಲರೂ ಅಚ್ಚುಕಟ್ಟತನದಿಂದ ನೆರವೇರಿಸ್ರಿ. ಈ ಕಾರ್ಯಕ್ರಮ ಯಶಸ್ವಿಗೆ ನೀ ಯಶಸ್ಸು ಮತ್ತು ಇದರ ಕೃಪಾಶೀರ್ವಾದ ಬಗಳಮ್ಮ ತಾಯಿ ವಿಶ್ವಾರಾಧ್ಯರು ಏನಾದರೂ ಕೊಡಂಗಿದ್ರೆ ನಿಮ್ಮೆಲ್ಲರಿಗೂ ಕೊಡ್ಲಿ ಅಂತ ತಿಳ್ಕೊಂಡು ನಿಮ್ಮೆಲ್ಲರ ಕಡೆಯಿಂದ ಕೇಳ್ಕೊಳ್ತಾ ನನ್ನ ವಿಷಯಕ್ಕೆ ಮಂಗಲ ಕರು.